ಇಲ್ಲಮ್ಮ, ನಾನೀಗ ಕೂತ್ಕೊಳ್ಳೋದಕ್ಕಾಗಲ್ಲ. ಅವ್ರು ಬಂದ್ರೆ ನಾನ್ ಸಮುದ್ರಕ್ಕೆ ಹೋಗ್ತಿದೀನಿ ಅಂತ ಹೇಳ್ಬಿಡಿ.
ಅಯ್ಯೋ ಅಂಬಾ, ಸಮುದ್ರದ ಹತ್ರ ಯಾಕೆ? ಅಲ್ಲಿ ನಿನಗೇನ್ ಕೆಲ್ಸ?
ಅಂಬಾ, ಅಳಬೇಡ, ಏನಾಯ್ತು ಅಂತ ಹೇಳಮ್ಮ.
ತಿಮಿಂಗ್ಲ ಕೊಂದವ್ರಿಗೆ ನನ್ನನ್ನ ಮದ್ವೆ ಮಾಡ್ಕೊಡ್ತೀನಿ ಅಂತ ಅಪ್ಪ ಹೇಳಿದಾರೆ.
ಹೌದು, ಗೊತ್ತಿರೋ ವಿಷಯನೇ. ಆದ್ರೆ ಅದ್ರ ಹತ್ರ ಯಾರೂ ಹೋಗಲ್ಲ. ಅದನ್ನ ಮಹೇಶ್ವರಣ್ಣ ಬಿಟ್ರೆ ಬೇರೆ ಯಾರಿಂದನೂ ಕೊಲ್ಲಕ್ಕೆ ಸಾಧ್ಯ ಇಲ್ಲ. ನೀವೇನು ಯೋಚನೆ ಮಾಡ್ಬಿಡಿ.
ಅವ್ರು ಆ ಕೆಲ್ಸ ಮಾಡ್ತಾರೆ ಅಂತ ನಿನಗನ್ಸುತ್ತಾ ನಂದೀಶ್ವರ? ಅವ್ರು ಇಲ್ಲಿ ಎಲ್ಲೂ ಇಲ್ಲ. ಅಪ್ಪ ಹೀಗೆ ಹೇಳಿರೋ ವಿಷಯ ಗೊತ್ತಿದ್ರು ಅವ್ರು ಇನ್ನೂ ಯಾಕೆ ಏನು ಮಾಡ್ತಿಲ್ಲ? ಯಾಕೆ ಆ ತಿಮಿಂಗ್ಲನ ಕೊಲ್ಲೋ ಪ್ರಯತ್ನ ಮಾಡ್ತಿಲ್ಲ? ಸಿಕ್ಕಿರೋ ಅವಕಾಶನ ಯಾಕೆ ಹಿಂಗ್ ದೂರ ಮಾಡ್ತಿದ್ದಾರೆ?
ಮಹೇಶ್ವರ ಬರ್ತಾನೆ, ನೀನ್ ಸಮುದ್ರದ ಕಡೆ ಹೋಗ್ಬೇಡ ತಾಯಿ. ಆ ದೊಡ್ಡ ತಿಮಿಂಗ್ಲ ಹತ್ರ ಬಂದವ್ರ ಮೇಲೆಲ್ಲ ದಾಳಿ ಮಾಡ್ತಾ ಇದೆ.
ಮಾಡ್ಲಿ. ಈಗ ಅದನ್ನ ಕೊಲ್ಲಕ್ಕೆ ಯಾರು ಹೋಗ್ತಿದ್ದಾರೆ ಗೊತ್ತಾ? ಆ ನಂಜುಂಡ. ಅವನದನ್ನ ಕೊಂದ್ರೆ ನಾನು ಅಪ್ಪನ್ ಮಾತಿನ ಪ್ರಕಾರ ನಡಿಬೇಕಾಗತ್ತೆ. ಇಲ್ಲ, ನಾನು ಹಾಗಾಗೋದಕ್ಕೆ ಬಿಡೋದಿಲ್ಲ. ಆ ನಂಜುಂಡನ್ನ ನನ್ ಮದ್ವೆ ಆಗೋದಿಲ್ಲ. ನಾನೇ ಅದನ್ನ ಕೊಲ್ಲೋದಕ್ ಹೋಗ್ತಿದ್ದೀನಿ. ಆ ತಿಮಿಂಗ್ಲದ ಬಾಯಿಗೆ ಸಿಕ್ಕಿ ನನ್ ಪ್ರಾಣ ಬಿಟ್ರು ಪರವಾಗಿಲ್ಲ.
ಅಮ್ಮ, ನೀನು ಹೊರಡಮ್ಮ. ಮಹೇಶ್ವರ ನಿನ್ ಜೊತೆ ಇರ್ತಾನೆ ಅನ್ನೋದನ್ನ ಮರಿಬೇಡ. ಜಯಶೀಲನಾಗಿ ಬಾ. ತಗೋ ಇದನ್ನ. ನಮ್ಮೆಲ್ಲರ ಆಶೀರ್ವಾದದ ಶಕ್ತಿ ಇದರಲ್ಲಿದೆ. ನೀನ್ ಹೋಗ್ಬಾರಮ್ಮ. ಅಂಬಾ, ತುಂಬಾ ಯೋಚನೆ ಮಾಡಬೇಡ. ಇದೇ ನಿನ್ ವಿಧಿ. ಹೊರಡಮ್ಮ. ಆ ತಿಮಿಂಗ್ಲ ತನ್ನನ್ನು ಮುಕ್ತಿ ಕೊಟ್ಕೊಳ್ಳೋದಕ್ಕೆ ನಿನ್ನೇ ಆಯ್ಕೆ ಮಾಡ್ಕೊಂಡಿರ್ಬೇಕು. ನಿನ್ನ ಹೊರಡಮ್ಮ, ಒಳ್ಳೇದಾಗ್ಲಿ.
ಅಂಬಾ ಅಕ್ಕ, ಇದನ್ನು ತಗೊಂಡೋಗಿ. ನಿಮಗೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ನೆನಪು ಮಾಡ್ಕೊಂಡು ಹೋರಾಡಿ. ತಗೊಳ್ಳಿ.
ನಾನಿನ್ ಬರ್ತೀನಿ. ಇಂಥ ಹೊತ್ನಲ್ಲಿ ನನ್ಗೆ ಮಹೇಶ್ವರನ ಅಗತ್ಯ ಇತ್ತು. ಯಾವಾಗ್ಲೂ ಜೊತೆ ಇರ್ತೀನಿ ಅಂತ ಹೇಳ್ದವ್ರು ನನ್ ಕಷ್ಟ ಕಾಲದಲ್ಲಿ ನನ್ ಜೊತೆ ಇಲ್ಲ ಅಂತ ನನಗ್ ತುಂಬಾ ನೋವಾಗ್ತಿದೆ. ಆದ್ರೆ ಅದನ್ನೇ ಯೋಚನೆ ಮಾಡ್ತಾ ಕೂರೋ ಅಷ್ಟು ಸಮಯ ಇಲ್ಲ ನನ್ಗೆ. ಯಾರಿಲ್ದೆ ಹೋದ್ರು ನನ್ ಶಿವ ಯಾವಾಗ್ಲೂ ನನ್ ಜೊತೆಯಲ್ಲೇ ಇರ್ತಾನೆ. ನಾನಿನ್ ಬರ್ತೀನಿ. ನನ್ ಗೆದ್ದು ಬರ್ಲಿ ಅಂತ ಎಲ್ರೂ ಸೇರಿ ನನ್ಗೆ ಆಶೀರ್ವಾದ ಮಾಡಿ.
ಆಗ್ಲಮ್ಮ.